Muddebihal ಪಟ್ಟಣದ ಎಪಿಎಂಸಿಯಲ್ಲಿರುವ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತಕ್ಕೆ ಬಸರಕೋಡದ ಮನೋಹರ್ ಮೇಟಿಯವರು ನೂತನ ಅಧ್ಯಕ್ಷರಾಗಿ ಹಾಗೂ ಕೋಳೂರು ತಂಡದ ಚಿದಾನಂದ ಸಿತಿಮನಿಯವರು ಉಪಾಧ್ಯಕ್ಷರಾಗಿ ಸೋಮವಾರ ಅವಿರೋಧವಾಗಿ ಆಯ್ಕೆಯಾದರು. ಸೊಸೈಟಿ ಕಾರ್ಯಾಲಯದಲ್ಲಿ ನಡೆದ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಮೇಟಿ ಅವರಿಗೆ ನಿರ್ದೇಶಕ ಮುತ್ತಣ್ಣ ಮುತ್ತಣ್ಣವರ್ ಸೂಚಕರಾಗಿದ್ದರೆ, ನೀಲ್ಕಂಠಗೌಡ ಗೌಡರ್ ಅನುಮೋದಕರಾಗಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಚಿದಾನಂದ ಸಿತಿಮನಿ ಅವರಿಗೆ ನಿರ್ದೇಶಕ ಬಸವರಾಜ್ ಬಗಲಿ ಸೂಚಕರಾಗಿದ್ದರೆ, ಗುರಣ್ಣ ಹತ್ತೂರ್ ಅನುಮೋದಕರಾಗಿದ್ದರು. ವಿಜಯಪುರದ ಸಹಕಾರಿ ಸಂಘಗಳ ಉಪನಿಬಂಧಕರ ಕಚೇರಿಯ ಸಹಕಾರಿ ಅಭಿವೃದ್ಧಿ ಅಧಿಕಾರಿ ರವಿ ಆಳೂರ್ ಅವರು ರಿಟರ್ನಿಂಗ್ ಅಧಿಕಾರಿಯಾಗಿ, ಸಹಕಾರ ಸಂಘಗಳ ಹಿರಿಯ ನಿರೀಕ್ಷಕ ಸಂತೋಷ್ ಇಳಕಲ್ ಅವರು ಸಹಾಯಕ ರಿಟರ್ನಿಂಗ್ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸೊಸೈಟಿಯ ಪ್ರಭಾರ ವ್ಯವಸ್ಥಾಪಕ ವಿಜಯಕುಮಾರ್ ಉತ್ನಾಳ್ ಅವರು ಸಿಬ್ಬಂದಿಗಳು ಪ್ರಕ್ರಿಯೆಗೆ ಸಹಕರಿಸಿದರು. ಆಯ್ಕೆ ಪ್ರಕ್ರಿಯೆ ಮುಕ್ತಾಯದ ನಂತರ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಸಿಹಿ ತಿನ್ನಿಸಿ ಮಾತನಾಡಿದ ಶಾಸಕ ಹಾಗೂ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡರು, ಇದು ಬಡ ಸೊಸೈಟಿ ಆಗಿದ್ದು ಇದನ್ನ ಮೇಲೆತ್ತುವ ಜವಾಬ್ದಾರಿ ನೂತನ ಆಡಳಿತ ಮಂಡಳಿಯವರ ಮೇಲಿದೆ. ಇದಕ್ಕೆ ಬೇಕಾದ ಎಲ್ಲ ಸಹಾಯ ಸಹಕಾರವನ್ನ ಸರ್ಕಾರದಿಂದಲೂ ಕೊಡಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಇದು ರೈತರ ಪ್ರತಿಷ್ಠಿತ ಸಂಸ್ಥೆಯಾಗಿದ್ದು ಈ ಹಿಂದೆ ಜಿಲ್ಲೆಯಲ್ಲಿ ಉತ್ತಮ ಹೆಸರಿತ್ತು. ಮತ್ತೊಮ್ಮೆ ಆ ಸ್ಥಾನ ಪಡೆದುಕೊಳ್ಳುವಂತೆ ಹಾರೈಸುತ್ತೇನೆ. ಸೊಸೈಟಿ ಷೇರು ಬಂಡವಾಳ ಕಡಿಮೆ ಇದ್ದು ಜಾಸ್ತಿ ಮಾಡಬೇಕು, ವಹಿವಾಟು ಹೆಚ್ಚಾಗಬೇಕು. ಡಿಸಿಸಿ ಬ್ಯಾಂಕ್ನಿಂದ ನೆರವು ಕೊಡಿಸುವ ಗುರಿ ನಮ್ಮದಾಗಿದೆ. ಸೊಸೈಟಿಗೆ ಸಾಕಷ್ಟು ಆಸ್ತಿ ಇದ್ದು ವಾರ್ಷಿಕ 30-40 ಲಕ್ಷಕ್ಕೆ ಕೊರತೆ ಇಲ್ಲ. ಇದನ್ನ ಸದ್ಬಳಕೆ ಮಾಡಿಕೊಂಡು ಸಂಘವನ್ನ ಬಲಪಡಿಸಲು ಬೀಜ, ಗೊಬ್ಬರ, ಅಗತ್ಯ ಸಲಕರಣೆಗಳನ್ನ ಖರೀದಿಸಿ ರೈತರಿಗೆ ಒದಗಿಸಲು ಮುಂದಾಗಬೇಕು. ಸಬ್ಸಿಡಿ ರೂಪದಲ್ಲೂ ನೆರವು ಒದಗಿಸಲು ಬದ್ಧರಾಗಿದ್ದೇವೆ ಎಂದರು.
ಸಹಕಾರ ನಮ್ಮಿಂದ ಬೇಕು, ಸರ್ಕಾರದಿಂದ ಬೇಕು. ಆ ಸಹಕಾರವನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಕೂಡ ನಾನು ಈಗಾಗಲೇ ಹೇಳಿದ್ದೇನೆ. ಒಟ್ಟಾರೆ ಈ ರೈತರ ಒಂದು ಪ್ರತಿಷ್ಠಿತ ಸಂಸ್ಥೆ, ಜಿಲ್ಲೆಯಲ್ಲಿ ಒಂದು ಹೆಸರಾದಂಥ ಸಂಸ್ಥೆ ಒಂದು ಕಾಲದಲ್ಲಿತ್ತು. ಅದೇ ರೀತಿಯಾಗಿ ಅದನ್ನು ಉಜ್ವಲ ಭವಿಷ್ಯಕ್ಕೋಸ್ಕರ ಅವರು ದುಡಿಲಿ ಅನ್ನುವಂಥದ್ದು. ಇವತ್ತು ಶೇರ್ ಬಂಡವಾಳ ಕೂಡ ಭಾಳ ಕಡಿಮೆ ಇದೆ. ಆ ಶೇರ್ ಬಂಡವಾಳನೂ ಕೂಡ ಜಾಸ್ತಿ ಮಾಡಬೇಕು. ಅದರ ಜೊತೆಯಾಗಿ ವಹಿವಾಟು ಮಾಡ್ತಕ್ಕಂಥದ್ದು ಹೆಚ್ಚು ಮಾಡಬೇಕಾಗಿದೆ, ಅದನ್ನು ಕೂಡ ಜಾಸ್ತಿ ಮಾಡಬೇಕು. ಅದಕ್ಕೆ ಮೇಲಿಂದ ಮೇಲೆ BS ಪಾಟೀಲ್ರಾಗಲಿ ನಾವು ಆಗಲಿ ಇದ್ರ ಬಗ್ಗೆ ಹೆಚ್ಚು DCC ಬ್ಯಾಂಕಿಂದ ಯಾವ ರೀತಿಯಾಗಿ ಇದಕ್ಕೆ ನೆರವು ಕೊಡಿಸ್ಲಿಕ್ಕೆ ಸಾಧ್ಯ? ಸಾಕಷ್ಟು ಅಸೆಟ್ಸ್ ಇದಾವೆ, ಇದ್ರ ಆಸ್ತಿಗಳಿದ್ದಾವೆ. ಆಸ್ತಿಗಳ ಅಭಿವೃದ್ಧಿಗೊಳಿಸಿ ಅದರಿಂದ ಇವತ್ತು ಬರುವಂಥ ಏನು ಬಾಡಿಗೆ ರೂಪದಲ್ಲಿ ಆಗಲಿ, ವರ್ಷ ವರ್ಷದ ಬಾಡಿಗೆ ರೂಪದಲ್ಲಿ ಅದೇ ಬಂದರೂ ಕೂಡ ಕನಿಷ್ಠ ಪಕ್ಷ ನನ್ನ ಅಂದಾಜು ಇವತ್ತು ಈ ಆಸ್ತಿಗಳನ್ನು ಪರಿವರ್ತನೆ ಮಾಡಿದರೆ ವರ್ಷಕ್ಕೆ 30-40 ಲಕ್ಷಕ್ಕೆ ಏನು ಕೊರತೆ ಆಗೋದಿಲ್ಲ. 30-40 ಲಕ್ಷ ಆ ಒಂದು ಹೆಚ್ಚಿನ ಆದಾಯ ಬಂತು ಅಂತಂದರೆ ಬಹುತೇಕ ಸಂಘ ಒಳ್ಳೆಯ ರೀತಿಯಿಂದ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಬೇರೆ ನಮ್ಮ ರೈತರಿಗೆ ಬೇಕಾಗುವಂಥ ಸಲಕರಣೆಗಳು ಅವಶ್ಯವಿರ್ತಕ್ಕಂಥವು ಇವೇನು ಮಾಡ್ತೀವಲ್ಲ ನಮ್ಮ ಅವರಿಬ್ಬರು ಅಧ್ಯಕ್ಷರಾಗಿದ್ದಾರೆ, ಈ ಅಧ್ಯಕ್ಷರಾಗಿರ್ತಾರೆ. ಒಟ್ಟಾರೆ ನಮ್ಮ ಎಲ್ಲ ರೀತಿಯಾದಂಥ ಸಹಕಾರ ಸದಸ್ಯರು ಕೊಟ್ಟಿದ್ದಾರೆ. ಅದು ಮುಂದೆ ಬೆಳವಣಿಗೆಗಳು ಯಾವ ರೀತಿಯಾಗಿ ಬೆಳವಣಿಗೆ, ರಾಜಕಾರಣ ಇದು, ರಾಜಕಾರಣದಲ್ಲಿ ಬೆಳವಣಿಗೆ ಯಾವ ರೀತಿ ಆಗ್ತವೋ ಆ ರೀತಿಯಾಗಿ ಸಂದರ್ಭಾನುಸಾರ ತೀರ್ಮಾನಗಳನ್ನು ತೆಗೆದುಕೊಳ್ತೀವಿ. ಇದೆ ಇಲ್ಲ ಅಂತ ಅನ್ನೋದೆಲ್ಲ ಚರ್ಚೆ ಮಾಡಿದ್ದೀವಿ. ಆದರೆ ಇವತ್ತು ಹೇಳಿಬಿಟ್ರೆ ಅಧಿಕಾರಿಗಳು ಯಾರೂ ಕೆಲಸ ನಮ್ಮ ಜೊತೆ ಮಾಡೋದು.
ಈ ವೇಳೆ ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ ಸೊಸೈಟಿ ಅಡಿ ಬರುವ ಮಳಿಗೆಗಳನ್ನು ಕಡಿಮೆ ಬಾಡಿಗೆಯಲ್ಲಿ ರೈತರಿಗೆ ಒದಗಿಸಿಕೊಡಲು ನೂತನ ಆಡಳಿತ ಮಂಡಳಿ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿ, ಎಲ್ಲರೂ ಒಟ್ಟಾಗಿ ಚುನಾವಣೆ ಅವಿರೋಧವಾಗಿ ನಡೆಯುವಂತೆ ನೋಡಿಕೊಂಡಿದ್ದೇವೆ. ರೈತರಿಗೆ ಅಗತ್ಯ ನೆರವು ಒದಗಿಸುವಲ್ಲಿ ನೂತನ ಆಡಳಿತ ಮಂಡಳಿಯವರು ಉತ್ತಮವಾಗಿ ಕೆಲಸ ಮಾಡಬೇಕು ಎಂದು ಹಾರೈಸಿದರು.
ಮೇಟಿಯಣ್ಣವರು ಹಾಗೂ ಉಪಾಧ್ಯಕ್ಷರಾಗಿ ಚಿದಾನಂದ ಸೀತಿಮನಿಯವರು ಆಯ್ಕೆ ಆಗ್ಬೇಕಾದ್ರೆ ಸನ್ಮಾನ್ಯ ಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡರ ಒಂದು ನಿರ್ದೇಶನದ ಮೇರೆಗೆ ಎಲ್ಲ ಪಕ್ಷದ ಮುಖಂಡರುಗಳು ನಿರ್ದೇಶಕ ಸಹಕಾರದಿಂದ ಮಾಡಿದ್ದಾಗ್ಯದ. ಮುಂದಿನ ದಿನಮಾನಗಳಲ್ಲಿ ರೈತರಿಗೆ ಒಂದು ಇಲ್ಲಿ ತನಕ ಅಧ್ಯಕ್ಷದಿಂದ 5 ವರ್ಷ ಅವರೇ ಇದ್ದರು. ಆದರೆ ಮುಂದೆನೂ ಸಹಿತ ಇದಕ್ಕಿಂತ ಹಿಂದೆ ಮುಂದೆ ಹೆಚ್ಚಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಈ ರೈತರಿಗೆ ಬರುವಂಥ ಬೀಜ ಇರ್ಬೋದು, ರಸಗೊಬ್ಬರ ಇರ್ಬೋದು ಮತ್ತು ಇನ್ನಿತರ ಹೆಚ್ಚು ಹೆಚ್ಚಾಗಿ ಅದರಂತೆ ವಿಶೇಷವಾಗಿ ಈ TAPCMನಿಂದ ರೈತರಿಗೆ ಈ ಬಾಡಿಗೆ ರೂಪದಲ್ಲಿ ಏನಾದರೂ ಮುಂದಿನ ದಿನಮಾನಗಳಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಒಂದು ಮೀಟಿಂಗ್ ಮಾಡಿ ಅದರ ಬಾಡಿಗೆ ರೂಪದ ರೈತರಿಗೆ ರಿಯಾಯಿತಿ ದರದಲ್ಲಿ ಅನುಕೂಲ ಮಾಡಿಕೊಡ್ಬೇಕಂತೇಳಿ.
ಹಾಗೂ ಉಪಾಧ್ಯಕ್ಷರಾದ ಚಿದಾನಂದ ಸೀತಿಮನಿ ಅವರಿಗೂ ಹಾಗೂ ಎಲ್ಲ ಸದಸ್ಯರುಗಳಿಗೂ ಅನಂತ ಅನಂತ ಧನ್ಯವಾದಗಳು. ಇವತ್ತಿನ ದಿವಸ ಇವರನ್ನು ಹೊಸ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಎಲ್ಲರೂ ಕೂಡಿ ಓಡಾಡಿ ಮಾಡಿದ್ದಾಗಿದೆ. ಮುಂದಿನ ದಿನಮಾನಗಳಲ್ಲಿ TAPCMSನ ಬಲವರ್ಧನೆಗೊಳಿಸಬೇಕು ಮತ್ತು ರೈತರಿಗೆ ಬರ್ತಕ್ಕಂಥ ಏನೇನು ಬೀಜ, ಗೊಬ್ಬರ, ಇತರೆ ಯಾವ ವ್ಯವಸ್ಥೆ ಇದೆ ರೈತರಿಗೆ ಸಿಗುವ ಹಾಗೆ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ.
ಆಯ್ಕೆ ಪ್ರಕ್ರಿಯೆ ನಂತರ ಕಾಂಗ್ರೆಸ್ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಶುಭವನ್ನ ಕೋರಿದರು. ಬಿಎಸ್ ಪಾಟೀಲ್ ಯಾಳಗಿ, ಬಿಕೆ ಬಿರಾದಾರ, ರಾಯನಗೌಡ ತಾತರೆಡ್ಡಿ ಸೇರಿ ಹಲವರು ಹಾಗೂ ತಾಳಿಕೋಟೆ ಭಾಗದ ಮುಖಂಡರು ಪಾಲ್ಗೊಂಡಿದ್ದರು. ನಾವು ಅವಿರೋಧವಾಗಿ ಆಯ್ಕೆಯಾಗಿದ್ದು ಕಾಂಗ್ರೆಸ್ ಪಕ್ಷದ ಬೆಂಬಲದಿಂದ, ಹೀಗಾಗಿ ನಾವು ಕಾಂಗ್ರೆಸ್ ಪಕ್ಷದವರೇ ಆಗಿದ್ದೇವೆ ಎಂದು ಮನೋಹರ್ ಮೇಟಿ ನೂತನ ಅಧ್ಯಕ್ಷರು ಈ ವೇಳೆ ನುಡಿದರು.
ಉಪಾಧ್ಯಕ್ಷ ಚಿದಾನಂದ್ ಸೀತಿಮನಿ ಅವಿರೋಧವಾಗಿ ಆಯ್ಕೆ ಮಾಡಿದ ಆಡಳಿತ ಮಂಡಳಿಯವರಿಗೆ ಶಾಸಕರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಕಾಂಗ್ರೆಸ್ ಅಂತ ಹೇಳಿದ್ರು. ಬೆಂಬಲಿತಲ್ಲ ಕಾಂಗ್ರೆಸ್. ಕಾಂಗ್ರೆಸ್.
ಮೊದಲನೇದಾಗಿ ನಮ್ಮನ್ನೆಲ್ಲ ನೆಚ್ಚಿನ ಶಾಸಕರಿಗೆ ಹಾಗೂ ನಮ್ಮ DC bank director BS Patil Yalagi ಸಾಹೇಬರಿಗೆ ಹಾಗೂ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯವರು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಭಾಳ ಅಪಾರ ವಿಶ್ವಾಸ ಇಟ್ಟುಕೊಂಡು ಶಾಸಕರು ನಮ್ಮನ್ನು ಅಧ್ಯಕ್ಷ ಪದಕ್ಕೆ ಮಾಡಿದ್ದಾರೆ. ಈ ಸಂಘವನ್ನು ಒಳ್ಳೆಯ ರೀತಿಯಿಂದ ಮುನ್ನಡೆಸಬೇಕು, ಇದನ್ನು ಮತ್ತು ಹೆಚ್ಚಿನ ಬೆಳವಣಿಗೆ ಮಾಡಲಿ ಎಂಬ ಭರವಸೆಯನ್ನು ಇಟ್ಟುಕೊಂಡು ಮಾಡಿದ್ದಾರೆ. ಆ ಭರವಸೆಗೆ ನಿರಾಶೆ ತರಲಾರ್ದಾಗ ಕೆಲಸ ಮಾಡ್ತೀವಿ. ಅದಕ್ಕೆ ನಮ್ಮೆಲ್ಲ ಸಂಘದ ಸಹಕಾರ ಬೇಕಾಗಿ ಕೇಳಿಕೊಳ್ಳುತ್ತೇನೆ.